ಹಲೋ ಫ್ರೆಂಡ್ಸ್, ನಾವಿವತ್ತು ಮಸ್ಕಿಲಿಂತ್ರ ಕಮತಿಗೆ ಹೋಗ್ಬೇಕಿತ್ತು. ನಮ್ಮ ಸೋದರತ್ತೆ ಮಗನ ಮಗನ ಮದುವೆ ಇದೆ. ಅದಕ್ಕೋಸ್ಕರ ನಾನು ನಮ್ಮಪ್ಪ ಹೋಗ್ತಾಯಿದ್ದೀವಿ. ನಾವು ಮಸ್ಕಿಲಿಂತ್ರ ಲಿಂಗ್ಸೂರಿಗೆ ಹೋಗ್ತಾ ಇದ್ದೀವಿ. ಈಗ ಲಿಂಗ್ಸೂರಿಗೆ ಹೋಗ್ಬಿಟ್ಟು ಅಲ್ಲಿಂತ್ರ ಕಮ್ತಿಗೆ ಹೋಗಬೇಕು. ಹಂಗೆ ಬಸ್ ಮೇ ಸಡನ್ ಸಡನ್ನಾಗಿ ಸಿಕ್ಕವು. ಸಿಕ್ಕಾಗ ನಾವು ಕಮ್ತಿಗಿಗೆ ಈಗ ಕಮ್ತಿಗೆ ರೀಚ್ ಆಗೀವಿ. ಆಟೋದಲ್ಲಿ ಕೂತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಹತ್ತು ಗಂಟೆಗೆಲ್ಲ ನಾವು ಕಮ್ತಿಗೆ ರೀಚ್ ಆಗೀವಿ. ಆದರೆ ಲಿಂಗ್ಸೂರು ಬಸ್ ನಾವು ಮಸ್ಕಿಲಿ ಹತ್ತಿದ್ದು ಆರು ಗಂಟೆಗೆ. ಆರು ಗಂಟೆಗೆ ಇಂತ್ರ ಹತ್ತು ಗಂಟೆಗೆ ನಾವು ಕಮ್ತಿಗೆ ರೀಚ್ ಆಗೀವಿ. ಈಗ ಆಟೋದಲ್ಲಿ ಕೂತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡ್ರಿ ಕಮ್ತಿಗಿ ಊರು ಹೇಗಿದೆ ನೋಡಿ. ಸ್ವಲ್ಪ ಕಮ್ತಿಗಿಲಿ ಯಾರ್ಯಾರು ನೋಡಿಲ್ಲ, ಸೊ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಿ ಇಲ್ಲಿ ಮನೆಗೆ ಹೋದ ತಕ್ಷಣ ಅಲ್ಲಿ ಫಸ್ಟ್ ನಮ್ಮ ಅತ್ತೆಯವರು, ಮನೆಗೆ ಹೋದ ತಕ್ಷಣ ಫಸ್ಟ್ ಕಂಡಿದ್ದು ನಮ್ಮ ಅತ್ತೆಯವರು. ಇವರಿಬ್ಬರು ನಮ್ಮ ಸೋದರ ಅತ್ತೆಯವರು, ನಮ್ಮ ತಂದೆಯವರ ಅಕ್ಕ ಅಕ್ಕಂದ್ರಿವರು. ಇನ್ನು ಇನ್ನೂ ಒಬ್ಬರು ಅಕ್ಕ ಅದಾರ, ಅವರು ಮಗ ಮೊಮ್ಮಗನ ಮದುವೆ ಇದು. ಎಲ್ಲರೂ ಕೂತ್ಕೊಂಡಿದ್ರು. ಅವ್ರನ್ನೆಲ್ಲರನ್ನೂ ಕೂತ್ಕೋತಾ ಮಾತಾಡ್ಸ್ಕೋತಾ ನಾನು ಟಿಫಿನ್ ಮಾಡ್ತಾಯಿದ್ದೆ. ಎಲ್ಲರೂ ಆಲ್ರೆಡಿ ಟಿಫಿನ್ ಎಲ್ಲ ಮುಗಿಸ್ಕೊಂಡಿದ್ರು, ನಾವೇ ಲೇಟು. ಟಿಫಿನ್ ಮಾಡ್ತಾ ಇವ್ ಇವ್ರ ಜೊತೆನೆಲ್ಲ ಮಾತಾಡ್ಕೊತ ಟಿಫಿನ್ ಮಾಡಿದೆ. ಹಾಗೆ ಇವರೆಲ್ಲರೂ ಮತ್ತೆ ಮಗ, ಅಕ್ಕನ ಮಗ ಮತ್ತು ಅಣ್ಣನ ಮಕ್ಕಳು ಅಷ್ಟರು ಇದ್ದಾರೆ. ಅಷ್ಟ್ರ ಜೊತೆಗೆ ಎಂಜಾಯ್ ಮಾಡ್ಕೋತಾ ನಾವು ಭಾಳ ಎಂಜಾಯ್ ಮಾಡಿದ್ವಿ. ಇದೇ ರೀತಿ ನಾಷ್ಟ ಎಲ್ಲ ಮಾಡಿಕೊಂಡು ಆಮೇಲೆ ಸ್ಟೇಜ್ ಮೇಲೆ ಅಕ್ಷತೆ ಹಾಕಬೇಕು ಅಂತೇಳಿ ಹೋದ್ವಿ ಮದುಮಕ್ಕಳಿಗೆ. ಅಲ್ಲಿ ಕೂಡ ಮದುಮಕ್ಕಳಿಗೆಲ್ಲ ಅಕ್ಷತೆ ಹಾಕಿಬಿಟ್ಟು ಅವರಿಗೂ ವಿಶ್ ಮಾಡಿಬಿಟ್ಟು ಈ ಕಡೆ ಬಂದರೆ ಆಲ್ರೆಡಿ ಹನ್ನೆರಡೂವರೆ ಆಗಿತ್ತು, ಹನ್ನೆರಡೂವರೆ ಮೇಲಾಗಿತ್ತು. ನಾವು ಇವರಿಗೆ ವಿಶ್ ಮಾಡೋಕೆ ಹೋದಾಗ ರಿಟರ್ನ್ ನಾವು ಮತ್ತೆ ವಾಪಸ್ ಊರಿಗೆ ಬರಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಏನು ಕೆಲಸ ಇದೆಯೋ ಅದನ್ನೆಲ್ಲ ಮುಗಿಸ್ಕೋಬೇಕು ಅಂತೇಳಿ ಅನ್ಕೋತಾ ಇದ್ವಿ. ಈ ಕಡೆ ನಮ್ಮ ಏನು ಮಗನ ಮದುವೆ ಮಾಡಿದ್ರಲ್ಲ ಇವರು, ಇವರಿಗೆ ಬಟ್ಟೆ ಮಾಡಬೇಕಿತ್ತು. ನಾವು ನಮ್ಮಪ್ಪ ಸೇರಿ ಇವರಿಬ್ಬರಿಗೂ, ನಮ್ಮ ಮಾವ ಸೋದರ ಮಾವ ಮತ್ತು ಇವರು ಸೋದರ ಮಾವನ ಹೆಂಡತಿ, ಇವರಿಬ್ಬರಿಗೂ ಬಟ್ಟೆನ ಮಾಡಿದ್ವಿ ನಾವು. ನಮ್ಮ ಅಪ್ಪಾರು ಅವ್ರಿಗೆ ಮಾಡಿದರು. ಇವರು ನಾವು ಮದುವೆಯಲ್ಲಿ ಎಲ್ರಿಗೂ ಇರುತ್ತಲ್ಲ ಬಟ್ಟೆ, ನಾವು ಅವ್ರಿಗೆ ಮಾಡೋದು ಅವ್ರು ನಮಗೆ ಮಾಡೋದು ಇದೇ ಇರುತ್ತೆ. ನಾವು ಈ ರೀತಿಯಾಗಿ ಮದುವೆನಲ್ಲಿ ಬಟ್ಟೆಗಳನ್ನು ಮಾಡ್ತೀವಿ. ನೀವು ಯಾವ ರೀತಿಯಾಗಿ ಬಟ್ಟೆ ಮಾಡ್ತೀರಿ, ಅವರಿಗೆ ಏನು ಮಾಡ್ತೀರಿ, ಉಡುಗೊರೆ ಏನು ಕೊಡ್ತೀರಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ನಾವು ಈ ರೀತಿ ಈಗ ಇಷ್ಟು ಮಾಡಿಬಿಟ್ಟು ಇದಿಷ್ಟು ಮಾಡೋದ್ರೊಳಗಡೆ ಟೈಮು ಸುಮಾರು ಒಂದೂವರೆ ಆಗ್ತಾ ಬಂದಿತ್ತು. ನಾವು ಇನ್ನೂ ಊಟ ಮಾಡಬೇಕಿತ್ತು. ಊಟ ಮಾಡಿಬಿಟ್ಟು ಮತ್ತೆ ರಿಟರ್ನ್ ವಾಪಸ್ ಬರಬೇಕು. ಅದಕ್ಕೋಸ್ಕರ ಇವ್ರದ್ದೆಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡು ಊಟ ಮಾಡೋಕೆ ಹೋದ್ವಿ. ಊಟ ಮಾಡಿಬಿಟ್ಟು ಬಂದ ಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕಮತಿಗಿ ಅಜ್ಜಾರಂತ ಇವರು ಮದುಮಕ್ಕಳಿಗೆ ಆಶೀರ್ವಾದ ಮಾಡೋದಕ್ಕೆ ಕರೆಸಿದ್ರು. ಇವರು ನಮ್ಮ ಅತ್ತೆಯವರು ಬಂದಿದ್ದರು, ಅಜ್ಜಾರು ಬಂದಿದ್ದರು. ಕಮತಿಗಿಲಿ ಹುಚ್ಚೇಶ್ವರ ಮಠ ಅಂತೇಳಿ ಇತ್ತಂತ, ಅದು ಅದ್ರ ಮಠದಲ್ಲಿ ಮಠನ ನಡ್ಸ್ಕೊಂಡು ಹೋಗೋ ಅಜ್ಜಾರು ಇವರು. ಇವ್ರ ಹೆಸರು ಬಂದುಬಿಟ್ಟು ಹುಚ್ಚೇಶ ಹುಚ್ಚೇಶ್ವರ ಅಜ್ಜಾರ್ ಅಂತೇಳ್ಬಿಟ್ಟು. ಅದು ಮಠದ ಹೆಸರು ಹುಚ್ಚೇಶ್ವರ ಮಠ ಅಂತಲೇ ಐತಿ ಕಮತಿಗಿ. ಅಲ್ಲಿ ಅಜ್ಜಾರು. ಇವ್ರನ್ನ ನೋಡಿ ನಮಗೂ ಭಾಳ ಖುಷಿ ಆಯ್ತು. ನೋಡಿದ್ದಿಲ್ಲ ನಾವು, ಇವ್ರನ್ನ ನೋಡಿ ತುಂಬಾ ಖುಷಿ ಪಟ್ವಿ. ಇವರಿಗೆಲ್ಲ ಸ್ವಲ್ಪ ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನ ಮಾಡಿದರು. ಮಾಡಿ ಮದುಮಕ್ಕಳಿಗೂ ಕೂಡ ಆಶೀರ್ವಾದ ಮಾಡಿದರು. ಇವ್ರನ್ನು ನೋಡಿಬಿಟ್ಟು ನಮಗೂ ಖುಷಿಯಾಗಿ ನಾವು ಸ್ವಲ್ಪ ಹೊತ್ತು ಅದೇ ಜಸ್ಟ್ ಊಟ ಮಾಡಿ ಬಂದಿದ್ವಿ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಬಸ್ಸು ತುಂಬ ರಶ್ ಇರುತ್ತೆ, ಊಟ ಮಾಡಿ ಹೋದ ತಕ್ಷಣ ಸ್ವಲ್ಪ ಆಗಂಗಿಲ್ಲ, ಸ್ವಲ್ಪ ಕೂತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತೇಳ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಇಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿಬಿಟ್ಟು ಮತ್ತೆ ಸಡನ್ನಾಗಿ ನಾವು ಬಸ್ ಹತ್ಬಿಟ್ಟು ಊರಿಗೆ ಬಂದ್ವಿ. ಬಸ್ ಕೂಡ ತುಂಬ ರಶ್ ಇದ್ವು. ಅಂಥ ರಶ್ ಇರೋ ಬಸ್ಸಲ್ಲಿ ಹೆಂಗಾದರೂ ಮಾಡಿ ಮನೆಗೆ ಬರಬೇಕು ಅಂದ್ರೂ ಕೂಡ ನಾವು ಇಲ್ಲಿ ಮಸ್ಕಿ ರೀಚ್ ಆದಾಗ ಏಳುವರೆ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ.